ನೀವು ಆಗ್ಲೂ ಒಂದು ಮಾತು ಹೇಳ್ತಾ ಇದ್ರಿ, ಆ, ಆ, ಒಂದೂವರೆ ವರ್ಷ ಆಯಿತು, ದರ್ಶನ್ ಸರ್ ಹೇಳ್ತಾರೆ ಒಂದೂವರೆ ವರ್ಷ ಆಯಿತು, ಸಿನಿಮಾ ಬೇಗ ಬೇಗ ರಿಲೀಸ್ ಮಾಡಲಿ ಅಂತ ಹೇಳಿ. ಸೊ ನಮ್ಮ ಇಂಡಸ್ಟ್ರಿಲೂ ಹಾಗೆ ಆಗ್ಬಿಟ್ಟಿದೆ ಸರ್. ಒಬ್ಬೊಬ್ಬ ಸ್ಟಾರ್ ಹೀರೋಗಳು ಆರು ವರ್ಷ, ಐದು ವರ್ಷ, ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಈ ಥರ ಗ್ಯಾಪ್ ತಗೊಂಡು ತಗೊಂಡು ಇವತ್ತು ಜನ ಥಿಯೇಟ್ರಿಗೆ ಬರಲ್ಲ ಅಂತ ಕೊರಗ್ತಾ ಇದ್ದಾರೆ. ಎಲ್ಲ ಒಂದು ರೀತಿಯಲ್ಲಿ ಥಿಯೇಟ್ರ್ ಇರಲ್ವೇನೋ ರೀತಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನೋಡುವಾಗ ನಿಮಗೆ ಆರ್ಟಿಸ್ಟ್ ಆಗಿ ಏನಾದರೂ ಆತಂಕ ತಂದಿದೆಯಾ ಹೇಗೆ ಅಂತ ಹೇಳಿ?
ಅಲ್ಲ, ಅಫ್ಕೋರ್ಸ್ ಅದು ರಾಂಗೇ. ನನಗೆ ಏನಂದರೆ ಟೆಕ್ನಿಕಲ್ ಸಮಸ್ಯೆಗಳಿಂದ ಆ್ಯಂಡ್ ಕೊರೋನಾ ಟೈಮಲ್ಲಿ ಆಗಿದ್ದ ಎಡವಟ್ಟುಗಳಿಂದ, ನನ್ನ ಸ್ಕ್ರಿಪ್ಟ್ ಸೆಲೆಕ್ಷನಿಂದ ಅಂದರೆ ಟೈಮ್ ತೊಗೊಂಡೆ ನಾನು. ಅದು ಅಷ್ಟು ಟೈಮ್ ತೊಗೋಬಾರ್ದು. ಆ್ಯಕ್ಚುಲಿ ನನಗೊಂದು ಗ್ಯಾಪ್ ಬೇಕು ಅಂತ ತೊಗೊಂಡೆ. ನಾನು ಟೆನ್ ಇಯರ್ಸ್ ಆಗಿತ್ತು. ಓಕೆ, ಏನೇನಾಗ್ತಾದೆ ಸಿನಿಮಾಗಳು, ಓಕೆ ಒಂದು ಸ್ವಲ್ಪ ಒಂದು ಒಂದು ವರ್ಷ ಸ್ವಲ್ಪ ಸುಮ್ಮನೆ ಇರೋಣ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಗ್ಯಾಪ್ ತೊಗೊಂಡೆ. ಹೊಸ ಸಿನಿಮಾಗಳು ಕೊಡಬೇಕು ಅಂತ ಒಂದು ಸಣ್ಣ ನನ್ನಷ್ಟಕ್ಕೆ ನಾನೇ ಜ್ಞಾನೋದಯ ಮಾಡ್ಕೊಳ್ಳೋಕ್ಕೆ ಗ್ಯಾಪ್ ತೊಗೊಂಡಿದ್ದು. ಅಫ್ಕೋರ್ಸ್ ನಾವು ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡಬೇಕು, ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಇನ್ನು ಮುಂದೆ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಗ್ಯಾರಂಟಿ ರಿಲೀಸ್ ಆಗುತ್ತೆ.
ಓಕೆ, ಅದು ಎಷ್ಟು ಮೈನಸ್ ಆಗುತ್ತೆ ಅಂತ ಹೇಳಿ ಸರ್ ಇವಾಗ ನಿಮ್ಮ ಪ್ರಕಾರ, ಆ, ನೀವು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋದಾದ್ರೆ. ಇವಾಗ ನಾವು ಪ್ರತಿ ಶುಕ್ರವಾರ ಯಾವುದೇ ಸಿನಿಮಾ ರಿಲೀಸ್ ಆಯಿತು ಅಂದರೆ ನಾವು ರಿಪೋರ್ಟರ್ಸ್ಗಳು ಹೋಗೇ ಹೋಗ್ತೀವಿ, ಆ, ಜನ ಬರ್ತಾ ಇದ್ದಾರಾ ಅಂತ ನೋಡೋಕೆ ಹೋಗ್ತೀವಿ ಅಥವಾ ರಿವ್ಯೂ ತೊಗೊಳಕ್ಕೆ ಹೋಗ್ತೀವಿ. ಆ ಪ್ರೊಡ್ಯೂಸರ್ಗಳನ್ನ ನೋಡೋದೇ ಭಯ ಆಗುತ್ತೆ ನಮ್ಗೆ, ಅಯ್ಯೋ ಹೆಂಗಪ್ಪ ಅಂತ ಹೇಳಿ. ಒಳ್ಳೊಳ್ಳೆ ಕಂಟೆಂಟ್ಗಳಿರೋ ಸಿನಿಮಾಗಳು ಬಂದಿದ್ದಾವೆ, ಬಟ್ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಖಾಲಿ ಖಾಲಿ ಇರ್ತವೆ. ಸೊ ಇವೆಲ್ಲವೂ ನೋಡಿದಾಗ ಒಂಥರ ನಮಗೂ ಆತಂಕ ಆಗುತ್ತೆ ಸರ್, ನಿಮಗೂ ಹಂಡ್ರೆಡ್ ಪರ್ಸೆಂಟ್ ಒಂಥರ ಭಯ ಅಂತ ಕಾಡೇ ಕಾಡುತ್ತೆ.
ಅಲ್ಲ, ಸ್ಟಾರ್ಗಳ ಸಿನಿಮಾಗಳು ಹಂಡ್ರೆಡ್ ಪರ್ಸೆಂಟ್ ಬರಬೇಕು, ಅದಂತೂ ಸತ್ಯ.
ಹಾಂ
ಏನಂದರೆ ವರ್ಷಕ್ಕೆ ಎರಡು ಸಿನಿಮಾನಾದರೂ ಬರಲೇಬೇಕು ಸ್ಟಾರ್ಗಳ ಸಿನಿಮಾಗಳು.
ಹಾಂ
ಇಲ್ಲಾಂದರೆ ಏನಾಗುತ್ತೆ, ಥಿಯೇಟ್ರ್ಗಳು ತುಂಬಲ್ಲ. ಥಿಯೇಟ್ರ್ಗಳು ತುಂಬಲಿಲ್ಲ ಅಂದರೆ ಥಿಯೇಟ್ರ್ಗಳು ಉಳಿಯಲ್ಲ.
ಹ್ಮ್
ಓಕೆ, ಹೊಸಬರ ಸಿನಿಮಾಗಳು ಗೆಲ್ಲಬೇಕು ಅಂದರೆ ಸ್ಟಾರ್ಗಳ ಸಿನಿಮಾಗಳು ಬರಬೇಕು. ಈ ಸ್ಟಾರ್ಗಳ ಸಿನಿಮಾಗಳು ಗೆದ್ದಾಗ ಏನಾಗುತ್ತೆ, ಆ ಸಿನಿಮಾ ನೋಡೋದೊಂದು ಅಭಿರುಚಿ, ಒಂದು ಒಂದು ಮನರಂಜನೆ ಸಿಗ್ತಾ ಇರುತ್ತೆ ಗೊತ್ತಾ.
ಹ್ಮ್
ಅವಾಗ ಇನ್ನೊಂದು ಸಿನಿಮಾ ನೋಡಬೇಕು ಅನಿಸ್ತದೆ, ಅದು ಬೇರೆಯವ್ರಿಗೆ ಕ್ಯಾರಿ ಆಗುತ್ತೆ.
ಹ್ಮ್ ಹೌದು.
ಹಾಗಾಗಿ ಸ್ಟಾರ್ಗಳ ಸಿನಿಮಾಗಳು ಬರಬೇಕು ಅಂತ ನನ್ನ ಅಭಿಪ್ರಾಯ.
ಓಕೆ, ಹೊಸಬರು ಕೂಡ ವಿಭಿನ್ನ ಪ್ರಯತ್ನ ಮಾಡ್ತಿದ್ದಾರೆ ಸರ್.
ಸಾಕು ಬಿಡಮ್ಮ, ಏನಮ್ಮ ಲಾಸ್ಟ್
ಕೇಳಿ ಹೇಳಿ ಸರ್. ಹೊಸಬರು ಕೂಡ ವಿಭಿನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಬಟ್ ಹೊಸಬರನ್ನು ಕೂಡ ಅಷ್ಟೊಂದು ಜನ ಅಪ್ಕೊಳ್ತಾ ಇಲ್ಲ, ಆ ವಿಭಿನ್ನ ಪ್ರಯ ಪ್ರಯತ್ನನ ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ. ಇದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋಷ್ಟು ದೊಡ್ಡವನಲ್ಲ ನಾನು. ಹೊಸಬರು ಅಂತಂದರೆ ನಾವು ಹೊಸಬ್ರೆ, ನಾವೇನು ಹಳಬ್ರಲ್ಲ. ಅದೇನಂದರೆ ಒಳ್ಳೆ ಸಿನಿಮಾಗಳು ಬಂದಾಗ ನೋಡ್ಬೇಕು ಅಫ್ಕೋರ್ಸ್. ಯಾಕೆ ನೋಡ್ತಿಲ್ಲ ಅಂತ ನನಗೂ ಕಾರಣ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಸಪೋರ್ಟ್ ಮಾಡಬೇಕು, ನಾವು ಮಾಡ್ತೀವಿ ಅಷ್ಟೇ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.